ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? Welcome back my YouTube channel. ತುಂಬ ದಿನ ಆಯಿತು ಅಲ್ಲ ವೀಡಿಯೋ ಹಾಕಿ. ಓಕೆ ಗಾಯ್ಸ್, ನಾನು ಇವತ್ತು KR ನಗರ ಬಂದಿದ್ದೀನಿ ಅಕ್ಕನ ಮನೆಗೆ. ಅಕ್ಕನ ಮನೆ ಗೃಹ ಪ್ರವೇಶದ ಒಂದು ವೀಡಿಯೋ ಹಾಕಿದ್ದೆ ಗೊತ್ತಾ? ಮತ್ತೆ ನಾನು ಅಕ್ಕನ ಮನೆಗೆ ಬಂದಿದ್ದೀನಿ. ಅಕ್ಕನ ಮನೆಗೆ ಬಂದು ಆಲ್ರೆಡಿ 2 ಡೇಸ್ ಆಯಿತು. ತಲೆಗೆ ಫುಲ್ ಎಣ್ಣೆಲ್ಲ ಹಾಕ್ಕೊಂಡು ಸ್ನಾನಕ್ಕೆ ರೆಡಿಯಾಗಿದ್ದೆ. ಸ್ವಲ್ಪ ತಲೆಗೆ ಎಣ್ಣೆ ಹಾಕಿ ಒಂದಷ್ಟು ಟೈಮ್ ಬಿಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಿಮಗೆ ಅಕ್ಕನ ಮನೆ ಗಾರ್ಡನ್ ತೋರ್ಸೋಣ ಅಂತ. ಈ ಸಲ ಅಕ್ಕ ಮನೆಗೆ ಬಂದಾಗ ಅಯ್ಯೋ ಅರ್ಜೆಂಟು ನಾನು ಮನೆಗೆ ಹೋಗಲೇಬೇಕು, 2 ಡೇಸ್ ಮಾತ್ರ ಇರ್ತೀನಿ ಅಂತ ಹೇಳ್ತಿದ್ರು. ಯಾಕೆ ಯಾಕಿಷ್ಟು ಅರ್ಜೆಂಟು ಅಂತ ಅಂದ್ಕೊಂಡೆ. ನಾನು ಗಿಡಗಳನ್ನು ಬಿಟ್ಟು ಬರೋಕ್ಕಾಗಲ್ಲ, ನೀರು ಹಾಕಬೇಕು ಅಂತೆಲ್ಲ ಹೇಳ್ತಿದ್ರು. ನೋಡಿ ಎಷ್ಟೊಂದು ಗಿಡ ನೆಟ್ಟಿದ್ದಾರೆ ಅಂದರೆ, ಇಲ್ಲಿ ಬಂದು ನೋಡಿದ ಮೇಲೆ ನನಗನ್ನಿಸ್ತು, ಹೌದು ಇಷ್ಟೊಂದು ಗಿಡಗಳನ್ನು ಬಿಟ್ಟು ಬಂದರೆ ನೀರು ಹಾಕಲಿಲ್ಲ ಅಂದರೆ ಅದು ಒಣಗೋಗುತ್ತೆ ಅಂತ. ನೋಡಿ ಸಣ್ಣ ಸಣ್ಣ ಪಾಟ್ಗಳಿಂದ ಹಿಡಿದು ಸಣ್ಣ ಸಣ್ಣ ಡಬ್ಬಗಳಲ್ಲೂ ಕೂಡ ಗಿಡ ನೆಟ್ಟಿದ್ದಾರೆ. ಅದರಲ್ಲೂ ಕೂಡ ಹೂ ಬಿಡೋ ಗಿಡಗಳಿಗಿಂತ ಹೆಚ್ಚಾಗಿ ಆಕ್ಸಿಜನ್ ಸಿಗುವಂಥದ್ದು, ಆಮೇಲೆ ಏನು ನಾವು ಶೋ ಗಿಡಗಳು ಅಂತ ಹೇಳ್ತೀವಿ, ಇವುಗಳನ್ನು ಹೆಚ್ಚಾಗಿ ನೆಟ್ಟಿದ್ದಾರೆ. ಟೆರಸ್ ಮೇಲೆಲ್ಲ ಇಟ್ಟಿದ್ರಂತೆ. ಆಗ ಮೊನ್ನೆ ಏನು ಮಾಡಿದ್ದಾರೆ, ಮೇಲೆ ಹತ್ತಿ ಇಳಿದು ನೀರು ಹಾಕೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಕೆಲವೊಂದನ್ನು ಕೆಳಗಡೆ ಇಳಿಸಿದ್ದಾರೆ, ಕೆಲವೊಂದು ಹಾಗೇ ಇದೆ. ಅದರಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್ ನೋಡಿ, ಕೆಲವೊಂದು ಈ ರೀತಿ ಹೊರಗಡೆ ಇಟ್ಟರೆ ಬಿಸಿಲು ಹೆವಿ ಇದೆ KR ನಗರದಲ್ಲಿ, ಈ ರೀತಿ ಗಿಡಗಳು ಸುಟ್ಟೋಗ್ತಾ ಇದೆ ಅಂತೆ. ಹಾಗಾಗಿ ಅಕ್ಕ ಇಲ್ಲ, ನಾನು ಈ ಸಲ ಜಾಸ್ತಿ ದಿನ ಇರೋದಿಲ್ಲ, ಬೇಗ ಊರಿಗೆ ಹೋಗ್ತೀನಿ ಅಂತ ಬೇಗ ಹೊರಟಿದ್ರು. ಯಾಕೆ ಅಂತ ಇಲ್ಲಿ ಬಂದು ನೋಡಿದ ಮೇಲೆ ಗೊತ್ತಾಗಿದ್ದು, ಎಷ್ಟು ಚಂದ ಚಂದದ ಗಿಡ ನೆಟ್ಟಿದ್ದಾರೆ ಅಂದರೆ, ಕೆಲವೊಂದು ಗಿಡಗಳು ನಮ್ಮ ಮನೆಯಿಂದ ತೊಗೊಂಡೋಗಿದ್ದು, ಕೆಲವೊಂದು ದೊಡ್ಡ ಅಕ್ಕನ ಮನೆಯಿಂದ, ಕೆಲವೊಂದು ತುಂಬ ಚಂದ ಚಂದ ಹೂ ಬಿಡೋವಂಥ ಗಿಡಗಳು ದುಡ್ಡು ಕೊಟ್ಟು ತಂದಿದ್ದಾರೆ. ಅದರಲ್ಲೂ ಒಂದೆರಡು ದಾಸವಾಳಗಳಿತ್ತು. ಇದು ಮೋಸ್ಟ್ಲಿ ಯೆಲ್ಲೋ ಕಲರ್ ಅನ್ಕೋತೀನಿ. ರೆಡ್ಡಲ್ಲಿ ರೆಡ್ ಅನ್ನೋ ರೀತಿ ಒಂದು ದಾಸವಾಳ ಇದೆ ನೋಡಿ, ಎಷ್ಟೊಂದು ಚೆನ್ನಾಗಿದೆ ಅಂದರೆ ಕಲರ್ ಮಾತ್ರ ಸಖತ್ತಾಗಿದೆ. ಇನ್ನೊಂದು ಯೆಲ್ಲೋ ಅಲ್ಲ, ಆರೆಂಜು ಅಲ್ಲ, ಗಂಧ ಬರುತ್ತಲ್ಲ ಆ ರೀತಿ ಗಂಧದ ಕಲರಲ್ಲಿ ಒಂದು ದಾಸವಾಳ ಇತ್ತು. ಬಟ್ ಅದಿನ್ನು ಮೊಗ್ಗಾಗಿತ್ತು, ಇನ್ನೂ ಅರಳಿರಲಿಲ್ಲ. ತುಂಬಾ ಚೆನ್ನಾಗಿತ್ತು. ಬರೀ ಒಳಗಡೆ ಸ್ಟೆಪ್ಗಳಲ್ಲಿ ಮಾತ್ರ ಗಿಡ ಇಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡ್ರೆ ಹೊರಗಡೆ ಕೂಡ ಬಿಟ್ಟಿಲ್ಲ, ರೋಡ್ನಲ್ಲಿ ಕೂಡ ಗಿಡ ನೆಟ್ಬಿಟ್ಟಿದ್ದಾರೆ. ಅದರಲ್ಲೂ ಹೆಚ್ಚಾಗಿ ಮನೆ ಸುತ್ತಮುತ್ತ ತುಳಸಿ ಗಿಡಗಳಿದ್ದರೆ ಒಳ್ಳೆಯದು ಅಂದ್ಬಿಟ್ಟು ತುಂಬಾ ತುಳಸಿ ಗಿಡಗಳನ್ನ ನೆಟ್ಟಿದ್ದಾರೆ. ಇಷ್ಟು ಗಿಡ ನೆಡೋದಕ್ಕೆ ಅಂತಲೇ ಜಾಗ ಮಾಡಿ ಬಿಟ್ಟಿದ್ರು ಮೊದಲೇ. ಆದರೆ ಏನು ಮಾಡೋದು, ಅಕ್ಕ ಊರಿಗೆ ಹೋಗಿ ಬರೋಷ್ಟರಲ್ಲಿ ದನಗಳೊಂದಷ್ಟು ಸ್ವಾಹ ಮಾಡಿಬಿಟ್ಟಿದ್ದು. ಹಾಗಾಗಿ ಬೇಜಾರು ಮಾಡ್ತಾಯಿದ್ರು. ಕೆಲವೊಂದು ಗಿಡಗಳನ್ನು ಯಾರೋ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಆಲ್ಮೋಸ್ಟ್ ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಗಿಡ ಕಳ್ಳರಿದ್ದಾರೆ, ಎಂತ ಮಾಡೋದು ನೋಡಿ. ಇದೊಂಥರ ಚಂದ ಇದೆ, ಅಲೋವೆರಾ ಟೈಪಲ್ಲಿ ಕಾಣಿಸ್ತದೆ ಆಯಿತಾ. ಆದರೆ ಇದು ಶೋ ಗಿಡ, ನನಗೆ ಹೆಸರೆಲ್ಲ ಗೊತ್ತಿಲ್ಲ, ಇದಂತೂ ಅಂತಲೇ ಗೊತ್ತಿಲ್ಲ. ಒಂದೇ ಒಂದು ವಿಚಿತ್ರವಾಗಿ ಎಲೆ ಇತ್ತು. ಆಮೇಲೆ ಅಕ್ಕನಿಗೆ ತುಳಸಿ ಪ್ರಿಯ, ಕೃಷ್ಣನ ಪರಮ ಭಕ್ತೆಯವರು, ಹಾಗಾಗಿ ತುಳಸಿ ಎಲ್ಲ ಕಡೆ ನೆಟ್ಕೊಂಡಿದ್ದಾರೆ. ಬಟನ್ ರೋಸು ರೆಡ್ ಕಲರಲ್ಲಿತ್ತು, ಅಷ್ಟು ಪುಟಾಣಿ ಗಿಡದಲ್ಲಿ ಬಟನ್ ರೋಸ್ ಬಿಟ್ಟಿತ್ತು. ಇನ್ನೊಂದು ಈ ರೀತಿ ರೆಡ್ ರೆಡ್ ಫ್ಲವರ್ಸ್ ಇರೋಂಥದ್ದು.
ವೀಳ್ಯದೆಲೆ ಕೂಡ ನೆಟ್ಕೊಂಡಿದ್ರು. ವಾರ ಎಲ್ಲ ತುಂಬ ಮಾಡೋದ್ರಿಂದ ವೀಳ್ಯದೆಲೆನ ಪದೇ ಪದೇ ಹೊರಗಡೆ ತರೋಕ್ಕಾಗಲ್ಲಲ್ಲ, ಹಾಗಾಗಿ ಅಕ್ಕ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನೋಡಿ, ಎಂಟ್ರೆನ್ಸಲ್ಲಿ ಆಶೀರ್ವಾದ ಗಿಡ ನೆಟ್ಟಿದ್ದಾರೆ. ಅದು ಬಿಸಿಲಲ್ಲಿ ಇಡೋ ಹಾಗಿಲ್ಲ, ಬಿಸಿಲಲ್ಲಿ ಇಟ್ಟರೆ ಮೇಲೆ ಒಂದು ಗಿಡ ತೋರಿಸಿದ್ನಲ್ಲ ಆ ರೀತಿ ಸುಟ್ಟೋಗ್ತದೆ. ಚಂದ ಚಂದ ನೆಟ್ಟಿದ್ದಾರೆ. ಅದರಲ್ಲೂ ಕೂಡ ಕಿಟಿಕಿಯಲ್ಲಿ ವಾಸ್ತು ಗಿಡ, ಇದು ನಾವು ಮನೆಯೊಳಗಡೆ ಇಟ್ಕೊಳ್ತೀವಲ್ಲ ವಾಸ್ತು ಗಿಡ, ಆ ರೀತಿ ಹೊರಗಡೆನೂ ಇಟ್ಕೊಂಡಿದ್ದಾರೆ ಆಶೀರ್ವಾದ ಗಿಡ. ಅದರಲ್ಲಂತೂ ಈ ಆಮೆ ನೋಡಿ, ಪುಟಾಣಿ ಆಮೇಲೆ ಎರಡು ಮನಿ ಪ್ಲ್ಯಾಂಟ್ ಹಾಕಿದ್ದಾರೆ. ಅದು different types of money plant. Sorry, tongue twist ಆಯಿತು. ಸೊ ನಮ್ಮ ಅಕ್ಕನಿಗೆ ತುಂಬಾ ಗಿಡ ಇಷ್ಟ, ಹಾಗಾಗಿ ಬರೀ ಹೊರಗಡೆ ಮಾತ್ರ ಇಟ್ಕೊಂಡಿದ್ದಾರೆ ಅಂದರೆ ನಾವು ಅಕ್ಕ ಮನೆ ಒಳಗೂ ಗಿಡ ಇಟ್ಕೊಬಿಟ್ಟಿದ್ದಾರೆ. ಅದರಲ್ಲಿ ಈ ಗಿಡಗಳ ಹೆಸ್ರುಗಳು ನನಗೆ ಗೊತ್ತಿಲ್ಲ. ಇದರಲ್ಲಿ ಕೆಲವೊಂದು ಗಿಡಗಳು ನಮ್ಮ ಮನೇಲಿದೆ. ಈ ಟೈಪಲ್ಲಿ ಯಾವುದೋ ಬೇರೆ ಯಾವುದೋ ಒಂದು ಗಿಡ ನಮ್ಮ ಮನೇಲೂ ಇದೆ. ಇದು ಮನಿ ಪ್ಲ್ಯಾಂಟು, ಇದು ಮೇಲೆ ತೋರಿಸಿದ್ನಲ್ಲ ಅದು. ಈ ಮನಿ ಪ್ಲ್ಯಾಂಟ್ ಅಂತೂ ನೋಡೋಕೆ ತುಂಬ ಚಂದ. ನಾನೊಮ್ಮೆ ದುಡ್ಡು ಕೊಟ್ಟು ತಂದಿದ್ದೆ ಆಯಿತಾ, 150 ಏನೋ ಕೊಟ್ಟು ತಂದಿದ್ದೆ, ಬಟ್ ಅದು ಪೂರ್ತಿ ಸತ್ತೋಯ್ತು. ಇಲ್ಲಿ ನೋಡಿ, ಇಷ್ಟು ಪುಟಾಣಿ ಬಟನ್ ರೋಸ್. ನಮ್ಮ ಕಡೆ ಎಲ್ಲ ಇಷ್ಟು ಚಿಕ್ಕ ಪಾಟಲ್ಲಿ ಈ ಗಿಡಗಳಿಗೆಲ್ಲ ತುಂಬಾ ರೇಟ್ ಹೇಳ್ತಾರೆ, ಬಟ್ ಅಷ್ಟು ಸಣ್ಣ ಪಾಟಿಗೆ ಜಸ್ಟ್ 20 ರುಪೀಸ್ 30 ರುಪೀಸ್ ಅಷ್ಟೇ ಅಂತೆ. ಆಮೇಲೆ ಅಲೋವೆರಾಗಳನ್ನ ಕೂಡ ತುಂಬಾ ಹಾಕ್ಕೊಂಡಿದ್ದಾರೆ ಅಲ್ಲಲ್ಲೇ ಅಲ್ಲಲ್ಲೇ ದೊಡ್ಡ ದೊಡ್ಡ ಗಿಡಗಳು. ಯಾಕಂದರೆ ಅಕ್ಕ ಅಲೋವೆರಾನ ತಲೆ ಕೂದಲಿಗೆ ಎಲ್ಲ ಯೂಸ್ ಮಾಡ್ತಾರೆ. ನೋಡಿ, ನಾವು ಕಸನ ತರಕಾರಿ ಸಿಪ್ಪೆಗಳನ್ನೆಲ್ಲ ವೇಸ್ಟ್ ಮಾಡಿ ತೊಗೊಂಡು ವೇಸ್ಟ್ ಅಂತಲೇ ತೊಗೊಂಡೋಗಿ ಎಸಿತೀವಿ, ಬಟ್ ನಮ್ಮ ಅಕ್ಕ ಯಾವುದನ್ನೇ ಎಸೆಯಲ್ಲ, ಎಲ್ಲನೂ ಗಿಡಗಳಿಗೆ ಪಾಟ್ ಒಳಗಡೆ ಹಾಕ್ಬಿಡ್ತಾರೆ ಗೊಬ್ಬರ ಆಗಲಿ ಅಂತ. ಜೊತೆಗೆ ಇದೇನು ಕಬ್ಬು ಥರ ಇದೆ ಅಂತ ಅಂದ್ಕೊಂಡ್ರೆ ಕಬ್ಬಂತೂ ಅಲ್ಲ, ಇದು ಲೆಮನ್ ಗ್ರಾಸ್. ಒಳ್ಳೆ ಪರಿಮಳ ಆಯಿತಾ. ಲೆಮನ್ ಟೀ ಕುಡಿತೀವಲ್ಲ ಅದಕ್ಕಿಂತ ಒಳ್ಳೆ ಪರಿಮಳ ಬರುತ್ತೆ. ನಿಮಗೆಲ್ಲರೂ ಸಿಕ್ಕಿರೆ ತಂದು ಇಟ್ಕೊಳ್ಳಿ. ಟೀಗೆಲ್ಲ ಹಾಕಿದ್ರೆ ಒಳ್ಳೆ ಸುವಾಸನೆ ಇರುತ್ತೆ, ಸೇಮ್ ಲೆಮನ್ ಟೀ ಥರ. ಇನ್ನೆಲ್ಲ ಇದು ಮೊನ್ನೆ ದೊಡ್ಡಕ್ಕ ಶಂಖಪುಷ್ಪ ಕೊಟ್ಟಿದ್ರು, ಅದು ಮೊನ್ನೆ ತಂದು ನೆಟ್ಟಿದ್ದಕ್ಕೇನು ಸ್ವಲ್ಪ ಸೊಯ್ ಅಂತ ಸೊರಗ್ತಿದೆ, ಆಮೇಲೆ ಬೆಳೆಯುತ್ತೆ. ಎಲ್ಲ ಕಡೆ ಅಲೋವೆರಾ ಹಾಕಿದ್ದಾರೆ. ಇದು ಆ ಸ್ನೇಕ್ ಪ್ಲ್ಯಾಂಟ್, ಸ್ನೇಕ್ ಪ್ಲ್ಯಾಂಟಲ್ಲಿ ಏನೋ ಸಣ್ಣ ವ್ಯತ್ಯಾಸ ಅದು. ಈ ಗಿಡಗಳು ನೋಡಿ, ಈ ಪಾಟ್ ಇದೆಲ್ಲ ಜಸ್ಟ್ 30 ರುಪೀಸ್ ಅಂತೆ KR ನಗರದಲ್ಲಿ. ನಮ್ಮಲ್ಲಿ ಯಾಕಂಗೆ ಕಾಸ್ಟ್ಲಿ ಹೇಳಿ ಸಾಯ್ತಾರೋ ಗೊತ್ತಿಲ್ಲ ಮಾರ್ರೆ. ಛೆ, ಇದೆಂತ ಕೆಲವೊಂದು ಗಿಡಗಳ ಹೆಸರು ಗೊತ್ತಿಲ್ಲ. ಇದು ಚೈನೀಸ್ ರೋಸಲ್ಲಿ ಯಾವುದೋ ಬೇರೆ ಟೈಪ್. ಇದು ಮೊದಲು ನಮ್ಮಲ್ಲಿತ್ತು, ಆದರೆ ದನ ಎಲ್ಲ ತಿಂದು ಖಾಲಿ ಮಾಡಿ. ಅಯ್ಯೋ, ಎಷ್ಟು ಮೇಲೆ ಗಂಟೆ ನೆಟ್ಟಿದ್ದಾರೆ ಗೊತ್ತಾ. ಅಕ್ಕನಿಗೆ ನೀರು ಹಾಕೋಕ್ಕೆ ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕಾಗ್ಬೋದು. ನಿಧಾನಕ್ಕೆ one by one one by one. ನೋಡಿ, ಪಕ್ಕದ ಸೈಟಲ್ಲಿ ಕೂಡ ಒಳ್ಳೊಳ್ಳೆ ದಾಸವಾಳಗಳನ್ನ ನೆಟ್ಟಿದ್ದಾರೆ, ಟೊಮೆಟೊ ಹಾಕಿದ್ದಾರೆ. ನೋಡಿ, ಕಲ್ಲಂಗಡಿ ಕೂಡ ಬಿಟ್ಟಿದೆ ಅವ್ರು ಹಾಕಿರೋದ್ರಲ್ಲಿ. ಆಮೇಲೆ ಬೀನ್ಸ್ ಹಾಕಿದ್ದಾರೆ, ತೊಂಡೆಕಾಯಿ ನೆಟ್ಟಿದ್ದಾರೆ. ಅದರಲ್ಲಿ ಒಂದು 4 ತೊಂಡೆಕಾಯಿ ಬಿಟ್ಟಿದೆ, ಬೀನ್ಸ್ ಇನ್ನೂ ಬಿಟ್ಟಿಲ್ಲ.
ಇಲ್ಲೂ ಕೂಡ ತುಳಸಿ ತೋಟ. ಆ್ಯಕ್ಚುಲಿ ಇವರು ತುಳಸಿ ತೋಟನೇ ಮಾಡಿಬಿಟ್ಟಿದ್ದಾರೆ. ಎಲ್ಲಿ ನೋಡಿದ್ರು ತುಳಸಿನೇ. ಇಲ್ಲಿ ಎಲ್ಲ ತುಳಸಿ, ಮಧ್ಯದಲ್ಲಿ ಒಂದು ರೋಸು ಚಂದ ಇದೆ, ಒಂದೆರಡು ದಾಸವಾಳ, ಆಮೇಲೆ ಟೊಮಾಟೊ. ಟೊಮಾಟೊ ಒಳ್ಳೆ ರೇಟ್ ಇದ್ದರೆ ಸೇಲ್ ಮಾಡ್ಬೋದಿತ್ತು, ಅಷ್ಟೊಂದು ಟೊಮಾಟೊ ಹಾಕಿದ್ದಾರೆ. ಅಲೋವೆರಾ ಅಕ್ಕ ಫೇಸಿಗೆ ಮತ್ತು ತಲೆಗೆ ಡ್ಯಾಂಡ್ರಫಿಗೆಲ್ಲ ಯೂಸ್ ಮಾಡೋದ್ರಿಂದ ನಾವು ಅಷ್ಟೊಂದು ಯೂಸ್ ಮಾಡಲ್ಲ, ಬಟ್ ಅವರು ಸ್ವಲ್ಪ ಯೂಸ್ ಮಾಡೋದ್ರಿಂದ ಚೆಂದ ಇದೆ. ನೋಡಿ, ಮನೆ ಒಳಗಡೆ ಎಂಟ್ರೆನ್ಸಲ್ಲಿ ಬರ್ತಾ ಇದ್ದಂಗೆ ಮನಿ ಪ್ಲ್ಯಾಂಟ್ಗಳನ್ನ ಇಟ್ಟಿದ್ದಾರೆ. ಅದರಲ್ಲೂ ಡಿಫ್ರೆಂಟ್ ಟೈಪ್ಸ್ ಆಫ್ ಇದೆ. ನನ್ನ ಮಗ ಅಂತೂ ಅಲ್ಲಿ ಇಲ್ಲಿ ಎಲ್ಲ ಫುಲ್ ಖುಷಿ, ಜನ ಕರೆದ್ರೆ ಮನೆಗೆ ಬರಲ್ಲ ಅಂದ್ಬಿಟ್ಟ. ಈ ಗಿಡ ಹೊರಗಡೆ ಇತ್ತಲ್ಲ, ಅದೇ ರೀತಿ ಈ ಸ್ನೇಕ್ ಪ್ಲ್ಯಾಂಟ್ ಟೈಪಲ್ಲಿ ಬರೋವಂಥ ಗಿಡಗಳಲ್ಲಿ ಆಕ್ಸಿಜನ್ ಲೆವೆಲ್ ಜಾಸ್ತಿ ಇರುತ್ತಂತೆ. ಟಿವಿ ಸ್ಟ್ಯಾಂಡ್ ಆಯಿತಾ, ಟಿವಿ ಸ್ಟ್ಯಾಂಡಲ್ಲಿ ಕೂಡ ಗಿಡ ನೆಟ್ಟಿದ್ದಾರೆ. ಸಾರಿ, ಗಿಡ ನೆಟ್ಬಿಟ್ಟು ಪಾಟಲ್ಲಿ ಇಟ್ಟಿದ್ದಾರೆ. ಒಂದು ವಾಸ್ತು ಗಿಡ, ಅದ್ರ ಜೊತೆ ಒಂದು ವಿನಾಯಕ, ಒಂದು ಲಾಫಿಂಗ್ ಬುದ್ಧ, ಪುನಃ ಮನಿ ಪ್ಲ್ಯಾಂಟು, ಪುನಃ ಸ್ನೇಕ್ ಪ್ಲ್ಯಾಂಟು. ಮನೆ ಒಳಗಂತೂ ಫ್ರೆಶ್ ಆಗಿ ಆಕ್ಸಿಜನ್ ಸಿಗುತ್ತೆ. ನಾವು ಉಸಿರಾಡಿದಂಥ ಗಾಳಿನೆಲ್ಲ ಅದು ತೊಗೊಳುತ್ತೆ. ಟೀ ಪಾಯಿ ಮೇಲೆ ಈ ರೀತಿ ಒಂದು ಇಟ್ಟಿದ್ದಾರೆ. ಅಂತೂ ಅಕ್ಕನ ಕೇಳಿದೆ, ಅಕ್ಕ ಅಡುಗೆ ರೂಮಲ್ಲಿ ಏನಾದ್ರು ಗಿಡ ಇಟ್ಟಿದ್ದೀರಾ ಅಂತ, ಬಟ್ ಇರಲಿಲ್ಲ. ಹ್ಯಾಂಡ್ ವಾಶ್ ಹತ್ರ ಗಿಡ ಇಟ್ಟಿದ್ರು. ಬಟ್ ಇಲ್ಲಿ ಎರಡು ಚಂದದ ಪಾಟ್ ನೇತಾಕಿದ್ದಾರೆ ಆಯಿತಾ, ಚಂದ ಇದೆ. ಅಲ್ಲಿಗೆ ಯಾವ ಗಿಡ ಹಾಕೋದು ಅನ್ನೋ ಐಡಿಯಾ ಇನ್ನೂ ಸಿಗಲಿಲ್ಲ. ಯಾಕಂದರೆ ಪಾಟು ಚಂದ ಇದೆ, ಹ್ಯಾಂಗ್ ಮಾಡಿರೋ ಜಾಗ ಚೆನ್ನಾಗಿದೆ, ಹಾಗಾಗಿ ಗಿಡ ಕೂಡ ಚೆನ್ನಾಗಿರಬೇಕು ಅಂತ. ಇನ್ನು ಮಿಡಲಲ್ಲಿ ಒಂದು ಬಾಲ್ಕನಿ ಟೈಪಲ್ಲಿ ಒಂದು ಡೋರ್ ಇದೆ, ಅದ್ರ ಪಕ್ಕನೂ ನಾನು ಎಲೆ ಎಲ್ಲ ಹುಳ ತಿನ್ಕೊಬಿಟ್ಟಿದೆ, ಏನು ಗಿಡ ಅಂದ್ಕೊಂಡೆ, ಅದು ಇರೋದೇ ಹೇಗೆ ಅಂತೆ. ದೊಡ್ಡಕ್ಕನ ಮನೆಗೆ ಈ ಸಲ ಹಬ್ಬಕ್ಕೆ ಬಂದಾಗ ಅಕ್ಕನ ಮನೆಯಿಂದ ಚಕ್ಕೆ ಗೊತ್ತಲ್ಲ ನಿಮಗೆ, ಮಸಾಲೆ ಐಟಮ್ಗೆ ಯೂಸ್ ಮಾಡ್ತೀವಲ್ಲ, ಅದನ್ನು ತಂದಿದ್ರು, ಅದನ್ನು ಒಣಗಾಕಿಟ್ಟಿದ್ರು. ಇದೊಂದು ಮನಿ ಪ್ಲ್ಯಾಂಟು ಗೋಡೆಗೆ ಹಬ್ಬಿದ ತಕ್ಷಣ ಇಷ್ಟು ಸೊಂಪಾಗಿ ಬೆಳೆಯೋದ. ಅಕ್ಕನ ಮನೆ ಗೋಡೆ ಪೇಂಟ್ ಎಲ್ಲ ತಿನ್ಕೊಬಿಟ್ಟಿದೆ. ಅಣ್ಣ ನೋಡಿದ್ರೆ ಉಂಟಲ್ಲ ಪೇಂಟು ಗೌಜಾಯ್ತದೆ. ಇದು ನೋಡಿ ಅಕ್ಕನೇ ಮಾಡಿರೋದು, ಬಾಟಲಿಗೆ ಪಿಸ್ತದು ಇದೆಲ್ಲ ಅಂಟಿಸಿ ಮಾಡಿದ್ದಾರೆ, ಜೊತೆಗೆ ಒಂದು ಕಾಲು ಕೈ ಎಲ್ಲ ಮಾಡಿ ಚಂದ ಮಾಡಿದ್ದಾರೆ ಆಯಿತಾ. ಅವ್ರ ಪೇಷನ್ಸಿಗೆ ನಾವು ಒಪ್ಕೋಬೇಕು. ಗಿಡ ನೆಡೋದು ಸುಲಭ ಆಯಿತಾ, ಬಟ್ ಅದನ್ನು ಮೇಂಟೈನ್ ಮಾಡೋದಿದೆ ಅಲ್ಲ. ಕಾಫಿ ಕಪ್ ಥರ ಇದೆ, ಇದರೊಳಗಡೆ ಇನ್ನೊಂದು 2 ದಿನಕ್ಕೆ ಏನಾರು ಒಂದು ಹಾಕಿಟ್ಟಿರ್ತಾರೆ. ಇಲ್ಲೂ ತುಳಸಿ ಗಿಡ, ತುಳಸಿಮಯ ಮನೆ ತುಂಬ ತುಳಸಿಮಯ. ಸೀರಿಯಸ್ಲಿ ಕೃಷ್ಣ ಅವ್ರ ಜೊತೆಯಲ್ಲೇ ಇರ್ತಾನೆ, ತುಳಸಿ ಇದ್ದಲ್ಲಿ ಕೃಷ್ಣ. ಪುಟಾಣಿ ಮಡಿಕೆ, ಅದರೊಳಗಡೆನೂ ಅಲೋವೆರಾ ಹಾಕ್ಬಿಟ್ಟಿದ್ದಾರೆ. ನೀವು ಇವ್ರ ಮನೆಗೆ ಬಂದರೆ ಮಾತಾಡಿಕೊಂಡು ಗಿಡಗಳನ್ನ ನೋಡೋದೇ ಒಂದು ಖುಷಿ ಆಗುತ್ತೆ. ಸಣ್ಣ ಸಣ್ಣ ಕ್ಯಾನ್ಗಳು, ಸಣ್ಣ ಸಣ್ಣ ಈ ಶಾಂಪುದು, ಆಮೇಲೆ ಹ್ಯಾಂಡ್ ವಾಶು, ಪೇಂಟ್ ಡಬ್ಬ, ಯಾವುದನ್ನೆಲ್ಲ ಎಸಿಬೋದು ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಗಿಡ ನೆಟ್ಟಿದ್ದಾರೆ. ಆಲ್ಮೋಸ್ಟ್ ಮನಿ ಪ್ಲ್ಯಾಂಟ್ ಹಾಕಿದ್ದಾರೆ. ಇಲ್ಲಿ ನಾನು ಆಯಿತಾ ಇದೆಂಥ ಗಿಡ ಅಂತ ನೋಡೋದು, ಇದು ನಮ್ಮ ಕಡೆ ಇದಕ್ಕೆ ನೆಲಬಸಲೆ ಅಂತ ಹೇಳ್ತಾರೆ. ಇದೆಂತ ಅಕ್ಕ ಅಂತ ಕೇಳಿದರೆ ಅದು ಹೂ ಚಂದ ಇದೆ ಅದಕ್ಕೆ ನೆಟ್ಟಿದ್ದೀನಿ ಅಂತ ಹೇಳಿದ್ರು. ನಗು ಬಂತು. ಬಟ್ ಆದ್ರೂ ಅವ್ರು ಇದನ್ನು ಒಪ್ಕೋಬೇಕು, ಅವ್ರ ಪೇಷನ್ಸು ಅವ್ರ ಮೇಂಟೆನೆನ್ಸ್ ಎಲ್ಲ ಇದೆ ಅಲ್ಲ, ನಿಜವಾಗ್ಲೂ ನಮ್ಮ ಕೈಲಂತೂ ಆಗಲ್ಲ. ನಾನು ನಡ್ತೇನೆ, ಆಮೇಲೆ ಇವರಷ್ಟು ಮೇಂಟೈನ್ ಮಾಡಲಿಕ್ಕೆ ನನಗೆ ಆಗೋದಿಲ್ಲ. ಅಕ್ಕ ಬೈದು ಬೈದು ಒಂದಷ್ಟು ಗಿಡ ನಡೆಸಿದ್ದಾರೆ ನನ್ನ ಕೈಲೂ ಕೂಡ ಮನೇಲಿ.
ನೋಡೋಣ ಹೇಗೆ ಮೇಂಟೈನ್ ಆಗುತ್ತೆ ಅಂತ. ಇದಂತೂ ಚಂದ ಇದೆ. ಅಲ್ಲಿ ಕಣ್ಣು ಮೂಗು ಬಾಯಿ ಎಲ್ಲ ಹಾಕಿ ಚಂದ ಇದೆ ಅಲ್ಲ. ನೀವು ಈ ರೀತಿ ಏನಾರೇ ನಿಮ್ಮ ಮನೆಗಳಲ್ಲಿ ಏನಾರೇ ಡಿಫ್ರೆಂಟಾಗಿ ಏನಾರೇ ಬಾಟಲ್ಗೆ ಅಥವಾ ಪಾಟ್ಗಳಿಗೆ ವರ್ಕ್ ಮಾಡಿದ್ದೀರಾ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ.